ನಮಸ್ಕಾರ. ಇವತ್ತು ರಾಷ್ಟ್ರೀಯ ತನಿಖಾ ದಳದ ವಿಶೇಷ ನ್ಯಾಯಾಲಯವು ಮಲೆಗಾಂವ್ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ 7 ಹಿಂದೂ ಆರೋಪಿಗಳಿಗೆ, ವಿಶೇಷವಾಗಿ ಸಾಧ್ವಿ ಪ್ರಜ್ಞಾ ಸಿಂಗ್ ಹಾಗೂ ಕರ್ನಲ್ ಪುರೋಹಿತ್ ಅವರಿಗೆ ನಿರ್ದೋಷಿ ಅಂತೇಳಿ ಆದೇಶವನ್ನು ನೀಡಿದೆ. ಇದನ್ನು ಹಿಂದೂ ಜನಜಾಗೃತಿ ಸಮಿತಿಯು ಸ್ವಾಗತವನ್ನು ಮಾಡ್ತಾ ಇದೆ. ಬಾಂಧವರೇ, ಕಾಂಗ್ರೆಸ್ ಸರ್ಕಾರ ಆ ಕಾಲದಲ್ಲಿ 2008ರಿಂದ 2017ರವರೆಗೆ ನಮ್ಮ ದೇಶದಲ್ಲಿ ಹಿಂದೂ ಭಯೋತ್ಪಾದನೆಯನ್ನು ಹುಟ್ಟು ಹಾಕಿ ಇಸ್ಲಾಮಿಕ್ ಭಯೋತ್ಪಾದನೆಯನ್ನು ಮುಚ್ಚು ಹಾಕಲಿಕ್ಕೆ ಮಾಡಿದಂಥ ಷಡ್ಯಂತ್ರದ ವಿಫಲತೆ ಇದೆ. ಮುಂಬೈ ಮೇಲೆ ಪಾಕಿಸ್ತಾನದ ಭಯೋತ್ಪಾದಕರು ಆಕ್ರಮಣವನ್ನು ಮಾಡಿದಾಗ ಆ ಆಕ್ರಮಣನ ಪಾಕಿಸ್ತಾನದವರು ಮಾಡಲಿಲ್ಲ, ಹಿಂದೂ ಭಯೋತ್ಪಾದಕರು ಮಾಡಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಆರೋಪವನ್ನು ಮಾಡಿದರು. ಸೌಶುದ್ದೀನ್ ಮುಷ್ರೀಫ್ ಅಂತೇಳಿ ಮಹಾರಾಷ್ಟ್ರದ IPS officer, ಅಲ್ಲಿನ IGP ಅವರು 26/11 RSSಗೆ ಸಾಜಿಸಿರುವ ಒಂದು ಪುಸ್ತಕವನ್ನು ಬರೀತಾರೆ. ಆ ಪುಸ್ತಕದಲ್ಲಿ ಪಾಕಿಸ್ತಾನದ ಭಯೋತ್ಪಾದಕರು ಮುಂಬೈ ಮೇಲೆ ದಾಳಿ ಮಾಡಲಿಲ್ಲ, RSS ಮಾಡಿದೆ ಅಂಥೇಳಿ ಅದರಲ್ಲಿ ಬರೀತಾರೆ. ಅದರಲ್ಲಿ ಮುಖ್ಯ ಅತಿಥಿಯಾಗಿ ದಿಗ್ವಿಜಯ್ ಸಿಂಗ್ ಅವರು ಹೇಳ್ತಾರೆ. ಪಿ ಚಿದಂಬರಂ, ಸುಶೀಲ್ ಕುಮಾರ್ ಶಿಂದೆ ಇವರು ಕೇಂದ್ರದ ಗೃಹ ಸಚಿವರಿದ್ದಾಗ ಹಿಂದೂ ಭಯೋತ್ಪಾದನೆ ಹೇಳುವ ಶಬ್ದ ಪ್ರಯೋಗವನ್ನು ಮಾಡ್ತಾರೆ. ಇತ್ತೀಚೆಗೆ ಸುಶೀಲ್ ಕುಮಾರ್ ಶಿಂದೆ ಅವರು ಆ ಹೇಳಿಕೆಯನ್ನ ಉಲ್ಟಾ ಮಾಡಿ ಹೇಳಿದರು, ನನಗೆ ಆ ಸಂದರ್ಭದಲ್ಲೇ ಒತ್ತಡ ಇತ್ತು, ಅದಕ್ಕಾಗಿ ನಾನು ಹಿಂದೂ ಭಯೋತ್ಪಾದನೆ ಶಬ್ದ ಹೇಳಿದೆ ಹೇಳುವ ಹೇಳಿಕೆಯನ್ನು ಕೊಡ್ತಾರೆ. ಒಟ್ಟಾರೆ ಈ ಎಲ್ಲ ಷಡ್ಯಂತ್ರಗಳು ಹಿಂದೂ ಭಯೋತ್ಪಾದನೆಯನ್ನು ಹುಟ್ಟುಹಾಕ್ಲಿಕ್ಕಾಗಿ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತ ಷಡ್ಯಂತ್ರ ಮಾಡಿದ್ದು. ಇವತ್ತು ನ್ಯಾಯಾಲಯದ ಆದೇಶ ಈ ಎಲ್ಲ ಷಡ್ಯಂತ್ರವನ್ನು ವಿಫಲ ಮಾಡಿತು. ಆದರೆ ದುರ್ದೈವ ಅಂತ ಹೇಳಿದರೆ ಸುಮಾರು 9 ವರ್ಷಗಳ ಕಾಲ ಸಾಧ್ವಿ ಪ್ರಜ್ಞಾ ಸಿಂಗ್ ಅವರಿಗೆ ಚಿತ್ರಹಿಂಸೆಯನ್ನು ನೀಡಲಾಯಿತು. ಕರ್ನಲ್ ಪುರೋಹಿತ್ರವರಿಗೆ ಅವರ ಮೇಲೆ ಭಯಂಕರವಾಗಿ ಚಿತ್ರಹಿಂಸೆಯನ್ನು ಮಾಡಿದಂಥ ಪೊಲೀಸ್ ಅಧಿಕಾರಿಗಳು, ಕಾಂಗ್ರೆಸ್ ನಾಯಕರ ಮೇಲೆ ಕಾನೂನು ಕಾರ್ಯಾಚರಣೆ ಆಗಬೇಕು. ಅದು ಮಾತ್ರ ನಿಜವಾದ ನ್ಯಾಯ ಆಗಲಿಕ್ಕಿದೆ. ಹಿಂದೂ ಜನಜಾಗೃತಿ ಸಮಿತಿ ಈ ತನಿಖೆಯನ್ನು ಶೀಘ್ರವಾಗಿ ಮಾಡಬೇಕು ಹೇಳುವ ಆಗ್ರಹವನ್ನು ಸರ್ಕಾರವನ್ನು ಆಗ್ರಹಿಸ್ತದೆ.